ಇವಾಗ ಏನು ವ್ಯತ್ಯಾಸಗಳು ಕಂಡು ಏನಂತ ನೀವು?
ನಿಮ್ಮ ಗಮನಕ್ಕೆ ನಿನ್ನೆ ದಾಖಲೆ ಎಲ್ಲ ಕೊಟ್ಟಿದ್ದೀನಿ. ಯಾಕೆಂದ್ರೆ ಇಷ್ಟು ದಿನ ನಾನು ಅದನ್ನ ಸುಮ್ನೆ ಏನಕ್ಕೆ ಟಿವಿಲೆಲ್ಲ ತೋರ್ಸೋದು, ಕೋರ್ಟ್ ಅಲ್ಲಿ ಇದೆ ಅಂತ ನಾನು ಇದ್ದೆ.
ಹ್ಮ್
ಅದು ತುಂಬಾ ಯಾವಾಗ ಇವ್ರ ಹತ್ರ ದಾಖಲೆ ಇಲ್ಲ ದಾಖಲೆ ಇಲ್ಲ ಅಂತ ಅವ್ರ ಕಡೆಯವರಿಂದ ನಮ್ಗೆ ರಾಂಗ್ ಮೆಸೇಜ್ ಬರ್ತಾ ಇತ್ತು. ಇದು ತಪ್ಪಾಗುತ್ತೆ, ನಾವು ಸೆಲೆಬ್ರಿಟಿಯಾಗಿ ಮೆಸೇಜು ಕರೆಕ್ಟಾಗಿ ಕೊಡ್ಬೇಕು ಅಂದ್ಬಿಟ್ಟು ನಾವೇನ್ ಮಾಡಿದ್ವಿ, ಇವಾಗ ಈ ಜಿಲ್ಲಾಧಿಕಾರಿ ಮತ್ತೆ ಎಸ್ ಪಿ ಅವ್ರ ಗಮನಕ್ಕೆ ತಂದಿದ್ದೀವಿ ಇದನ್ನ. ಯಾಕೆಂದ್ರೆ ಇಷ್ಟು ದಿವಸ ಬರೀ ಪೊಲೀಸ್ ಸ್ಟೇಷನ್ ಅಂಡ್ ಒಳಗಡೆ ಇತ್ತು. ನಿನ್ನೆ ಅಲ್ಲೂ ಹೋಗಿ ಅಲ್ಲಿ ನಿಮಗೆ ದಾಖಲೆ ಒದಗಿಸಿದ್ದೀನಿ. ಇವತ್ತು ಇಲ್ಲಿ ನನ್ನ ಪ್ರಾಬ್ಲಮ್ಸ್ ಏನಿದೆ ಈ ಹಾಸನದ ಜಿಲ್ಲಾಧಿಕಾರಿ ಮತ್ತೆ ಡಿ ಸಿ ಆಫೀಸ್ ಎರಡಕ್ಕೂ ಕೊಟ್ಟಿದ್ದೀನಿ. ಅವರು ಎಲ್ಲ ಓದ್ಬಿಟ್ಟು ನಾನು ಮುಂದಿನ ಕ್ರಮ ನಾನು ತಗೋತೀನಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಮಾಡಿ ಇದಕ್ಕೊಂದು ಎಲ್ಲ ಕ್ಲಿಯರ್ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ.
ಮೇಡಮ್ ಈಗ
ಈಗ ಒಂದೇ ಸೈಟಿಗೆ ಒಂದೇ ಜಾಗಕ್ಕೆ ಎರಡೆರಡು ಖಾತೆ ನಂಬರ್ಗಳು, ಎರಡೆರಡು ಈ ಖಾತೆಗಳು ಬಂದಿರೋದು ಈ ನಿಮ್ ದಾಖಲೆಗಳು ನೋಡಿದಾಗ ಇದ್ರ ಬಗ್ಗೆ ಏನಾದ್ರು ನೀವು
ನಾನ್ ನಿಮಗೆ ಫಸ್ಟ್ ಡೇ ಹೇಳದ್ನಲ್ಲ, ಇದು ಫೇಕ್ ಮಾಡಿದ್ದಾರೆ, ಇದು ಯಾರೋ ನಟರಾಜ್ ಅನ್ನೋರು ಫೇಕ್ ಮಾಡಿದ್ದಾರೆ ಅಂತ. ನಮ್ಗೆ ಆಲ್ರೆಡಿ ಹಿಂದೆನೆ ಅವರು ನಟರಾಜು ಅವರು ಈ ತರ ಈ ಸೈಟ್ ಅವ್ರಿಗೆ ಗೊತ್ತು, ಆ ಏರಿಯಾ ಗೊತ್ತು.
ಯಾರು ನಟರಾಜ್?
ನಟರಾಜು ಅಂದ್ರೆ ಅವನ ದೇವರಾಜು ಭಾವ, ಅವನು ನಟರಾಜು ಪಿ ಡಿ, ಅವನೆಲ್ಲ ಯಾವ್ದೋ ಬೇರೆ ಊರಿಗೆ ಟ್ರಾನ್ಸ್ಫರ್ ಆಗಿದ್ದಾನಂತೆ, ಹಿಂದೆ ಇಲ್ಲಿ ಇದ್ನಂತೆ ಆ ಏರಿಯಾದಲ್ಲಿ.
ಅವ್ರೇನು ಹಿಂದೆ ಅವರು
ಅವ್ನ್ ಮಾಡಿರೋದು ಅಂತ ನಿಮ್ಗೆ ಫಸ್ಟ್ ಡೇ ಹೇಳ್ದೆ. ಅವನ್ನ ಇಂಟರ್ವ್ಯೂ ಮಾಡ್ಬೇಡಿ, ಅವನ್ ಹಂಗೆ ಬಿಡಿ, ನಮ್ಮನ್ ಬನ್ನಿ ಕೇಳಕ್ ಯಶೋರ್.
ಇಲ್ಲ ಮೇಡಮ್ ಮೇಡಮ್ ಅದೇನ್ ಗೊತ್ತಾ, ಅವ್ರನ್ನು ಕೂಡ ಮಾತಾಡ್ಸಿದ್ವಿ. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಾನ್ ನಾಲ್ಕು ವರ್ಷದ ಹಿಂದೆನೆ, ನಾಲ್ಕು ವರ್ಷ ಆಗಿದೆ ನಾನು ಆ ಏರಿಯಾ, ಹಾ
ಹ್ಮ್ ನಲವತ್ತು ವರ್ಷದ ಹಿಂದೆ ಪೇಪರ್ ಇದು ಗಲಾಟೆ ಆಗ್ತಿರೋದು. ಅವ್ನ್ ನಾಲ್ಕು ವರ್ಷದಲ್ಲಿ ಮಾಡೋಗಿದೆ.
ಅಂದ್ರೆ ನಾಲ್ಕು ವರ್ಷದ ಹಿಂದೆ ನಾನು ಆ ಜಾಗ ಏರಿಯಾ ಬಿಟ್ಟು ಹೋಗಿ.
ನನಗೆ ಯಾರು ಮಾಡ್ಕೊಟ್ರು ಆಯಪ್ಪನೇ ಅವ್ರಿಗೂ ಮಾಡಿದ್ದಾರೆ, ಫೇಕ್ ಮಾಡಿರೋದೇ ಅಯ್ಯಪ್ಪ ಅಂತ ನನಗ್ ಮಾಹಿತಿ ಇದೆ.
ಹಾ ಹ್ಮ್
ಕರ್ಸ್ ಕೇಳಿ ಅಯ್ಯಪ್ಪನ, ಆಯ್ತಾ? ಯಾತಕ್ಕೆ ಕೇಳ್ಬಾರ್ದು ನೀವು?
ಈಗ ಯಾರ್ದು ತಪ್ಪು ಅಂತೀರಾ? ಅಧಿಕಾರಿಗಳದ್ದು ತಪ್ಪು ಅಂತೀರಾ, ಇಲ್ಲ ಅಂದ್ರೆ ದಾಖಲಾತಿ?
ರೀ ನಾನ್ ಹೇಳ, ನಾನು ಅಧಿಕಾರಿಗಳ ತಪ್ಪು ಹೇಳಲ್ಲ.
ಹಾ,
ಇವಾಗ ನಾನ್ ಸೈಟ್ ತಗೊಂಡ್ರೆ ತಪ್ಪು ಈಗ ಅದನ್ನ ಹೇಳ್ಬಲ್ಲೆ ನಾನು. ಯಾಕೆಂದ್ರೆ ಯಶೋರಮ್ಮ ಅಲ್ವಾ, ಏನ್ ಮಾಡಿದ್ರು ತಪ್ಪು ನಮ್ದು. ಅದೇ ಬೇರೆ ಯಾರಾದ್ರೂ ಆಗಿದ್ರು ನೀವು ಇಷ್ಟೊಂದ್ ಬಂದ್ ಕೇಳ್ತಾ ಇರ್ಲಿಲ್ಲ. ನಾವು ಕೋಟಿಗಟ್ಲೆ ಬಂಡವಾಳ ಹಾಕ್ಬಿಟ್ಟು ಕದ್ದು ಸೈಟ್ ತಗೊಂಡಿದೀವಿ ಅನ್ನೋ ತರ ನೀವು ಮಾತಾಡ್ದಂಗಿತ್ತು ಇವಾಗ. ನೀವಲ್ಲ, ಸಮಾಜ ನಾನು ಹೇಳ್ತಿರೋದು. ಅದನ್ನ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ. ಅವ್ರ ಹತ್ರ ಯಾಕಿದೆ ಡೂಪ್ಲಿಕೇಟ್ ಅಂತ ಅವ್ರನ್ನ ಕೇಳಿ. ನಂದು ಯಾವ್ದು ಡೂಪ್ಲಿಕೇಟ್ ಇಲ್ಲ, ಕ್ಲಿಯರ್ ಇದೆ, ಪೇಪರ್ ಕೊಟ್ಟಿದ್ದೀನಿ ನಿಮ್ಗೆ, ಗೊತ್ತಾಯ್ತಾ? ನನ್ನ ಪೇಪರ್ ಕ್ಲಿಯರ್ ಆಗಿದೆ ಅಂತ ನಾನು ಕಾನೂನು ಪ್ರಕಾರ ಡಿ ಸಿ ಆಫೀಸು ಜಿಲ್ಲಾಧಿಕಾರಿಗೆ ತಲುಪಿಸಿದ್ದೀನಿ.
ದಾಖಲೆ ಕೊಡಕ್ ಬಂದ್ರು.
ದಾಖಲೆ ಕೊಡ್ಬೇಕು ನಾನು, ಯಾಕೆಂದ್ರೆ ಇಷ್ಟಾದ್ಮೇಲೆ ಅವ್ರಿಗೆ ತಲುಪಿಸ್ಬೇಕು, ನಮ್ ಗಮನಕ್ಕೆ ಯಾಕೆ ತಂದಿಲ್ಲ ಅಂತಾರೆ. ತಂದಿದೀವಿ. ಇದಕ್ಕೆ ಏನಾಗುತ್ತೆ ಮುಂದಿನ ದಿನಗಳಲ್ಲಿ ನಾನು ಅದನ್ನ ಕೋರ್ಟ್ ಅಲ್ಲಿ ಕ್ರಮ ತಗೋತೀನಿ.
ಈಗ ನೀವು ಐದಾರು ವರ್ಷದ ಅನುಭವದಲ್ಲಿ ಇದ್ರಿ, ಆಗೇನಾದ್ರು ನಿಮ್ಗೆ ಕೇಳಿದ್ರ ಅವ್ರು ಬಂದಿದ್ರು?
ಬಂದೇ ಇಲ್ಲ, ಒಂದ್ ದಿವಸಾನು ಬಂದಿಲ್ಲ. ಹಂಗ್ ಬಂದಿದ್ರೆ ಇಷ್ಟ ದಿವಸ ಈ ತರ ದಾಂಧಲೆ ಮಾಡಿದ್ರೆ ನಾವು ಬಿಡ್ತಾ ಇದ್ವಾ? ಹಂಗೇನು ಆಗಿಲ್ಲ. ಈಗ ಏಕಾಏಕಿ ಬಂದ ಅವತ್ತು ಹೊಡೆದಿರೋದಷ್ಟೇ.
ಈಗ ಇಪ್ಪತ್ತರಿಂದಲೂ ನೀವು ಈ ಸೊತ್ತು ಕಟ್ಟಿದ್ದೀರ, ದಾಖಲೆ ಟ್ಯಾಕ್ಸ್ ಕಟ್ಟಿದ್ದೀರ.
ಹ್ಮ್ ಹ್ಮ್ ಅವರು ಕಟ್ಟಿದ್ರು, ಹಳಬರು ಕಟ್ಟಿದ್ರು.
ಡಿ ಸಿ ಭೇಟಿ ಮಾಡ್ತಾರೆ.
ಇಲ್ಲ, ಅವ್ರಿಗೆ ಕೊಟ್ಟಿದ್ದೀನಿ. ಡಿ ಸಿ ಅವರೆಲ್ಲ ರಜಾ ಹೋಗಿ ಬರ್ತೀನಿ ಮತ್ತೆ.
ಯಾರ ಕಡೆಯಿಂದ ಮೋಸ ಆಗಿರ್ಬೋದು ಅಂತ
ನಿಮಗೆ ಕನ್ನಡ ಬರಲ್ವಾ?
ಹೇಳಿ
ಅಲ್ಲ, ನೀವ್ ಹೇಳಿ, ನಾನು ಹೇಳಿದ್ದೀನಿ ಎಲ್ಲಾನು.
ಮೇಡಮ್. ಡಾಕ್ಯುಮೆಂಟು ಎರಡು ಇಬ್ರು ನೀವು
ಅಲ್ಲ ರೀ, ಗೌರ್ಮೆಂಟು ಯಾರ್ ಮಾಡ್ತಾರೆ, ಫೇಕ್ ಯಾರ್ ಮಾಡ್ತಾರೆ? ನಾನಾ? ಯಾರ್ ಕುತ್ಕೋತಾರೆ ಆಫೀಸಲ್ಲಿ ಅವ್ರು ಮಾಡಿದ್ದಾರೆ. ಯಾವ ಇಸ್ಪಿಲಿ?
ಅದನ್ನೇ ಕೇಳಿ.
ಹ್ಮ್ ಅಲ್ಲ, ಯಾರ್ ಕಡೆಯಿಂದ ಆಗಿದೆ?
ಈಗ ನ್ಯಾಯಾಲಯ
ಸರ್ಕಾರದಿಂದ ಆಗಿದೆ.
ನ್ಯಾಯಾಲಯದಲ್ಲಿ ಕೋರ್ಟ್.
ಕೇಸ್ ಯಾವಾಗಿದೆ?
ಹಾ, ಸರ್ಕಾರದಿಂದ ಆಗಿದೆ. ಸರ್ಕಾರದನ್ನ ಮಾಹಿತಿ ಕೊಟ್ಟಿದ್ವಿ. ಅವ್ರ ಸರ್ಚ್
ಕೇಸ್ ಯಾವಾಗಿದೆ ಮೇಡಮ್ ನೆಕ್ಸ್ಟ್?
ಕೇಸನ್ನ ಯಾವ ನಮ್ ಲಾಯರ್ ಕೇಳ್ಬೇಕು, ನಂಗೆ ಗೊತ್ತಿಲ್ಲ ಅದು. ಅವ್ರು ಎರಡೆರಡು ಕೇಸ್ ಏನೋ ಹಾಕಿದ್ದಾರೆ, ಡಿಫಾಮೇಶನ್ ಏನೇನೋ ಹಾಕಿದ್ದಾರೆ. ನಮ್ ಲಾಯರ್ ಕೇಳ್ಬೇಕು. ಹಂಗಾಗಿ ಬಂದ್ರು ತಗೊಳ್ಳಿ.
ಡಬಲ್ ಡಬಲ್ ಡಾಕ್ಯುಮೆಂಟ್ಸ್ ಆಗಿದೆ ಅಂತನಾ? ಏನ್ ಅನುಮಾನ ಆಗಿದೆ?
ಹ್ಮ್ ಎರಡೆರಡು ಅಂತ ನೀವ್ ಹೇಳ್ತಾ ಇರೋದು ಈಗ ನಮ್ ಸರ್ವೆ ನಂಬರು ಅಲ್ಲ ರೀ.
ನನಗೆ ಗೊತ್ತಿಲ್ಲ, ನೀವ್ ಹೇಳಿ.
ಎರಡು ಆಗಿಲ್ಲ ರೀ, ಫೇಕ್ ಒಂದು, ಒರಿಜಿನಲ್ ಒಂದು. ಅವ್ರ ಫೇಕು, ಅವ್ರ ಫೇಕು, ನಮ್ದು ಒರಿಜಿನಲ್.
ಡಬಲ್ ಆಗಿದೆ.
ಎರಡೆರಡು ಆಗಿಲ್ಲ, ಒರಿಜಿನಲ್ ಎರಡು ಯಾರು ಮಾಡಕ್ಕಾಗಲ್ಲ. ಒಂದ್ ಫೇಕು, ಒಂದ್ ಡೂಪ್ಲಿಕೇಟ್. ಅದನ್ನ ನಾನು ಗಮನಕ್ಕೆ ತಂದಿದ್ದೀನಿ ಇವಾಗ. ಏನ್ ಹೇಳಿ ಮೊನ್ನೆ ನೆನ್ನೆ ಹೇಳ್ತಿದ್ದವ್ರು ಡ್ಯಾಡಿ ಹೆಸ್ ನಮ್ಮ ಅಪ್ಪವ್ರ ಹೆಸರಲ್ಲಿ ಇದೆ ಅಂತ ಸೈಟು. ತಲೆ ಕೆಟ್ಟಿರ್ಬೇಕು ಅವನಿಗೆಲ್ಲ. ನಮ್ಮ ತಂದೆ ಹೆಸರಲ್ಲಿ ಇದೆಯಾ ಪ್ರಾಪರ್ಟಿ? ನನ್ನ ಹೆಸರಲ್ಲಿ ತಾನೇ ಇದೆ. ಅದಕ್ಕೆ
ನೀವು ನೀವು ನಿಮ್ ಗಂಡನ ಹೆಸರು ಕೊಟ್ಟಿಲ್ಲ, ನಿಮ್ ತಂದೆಯವ್ರ ಹೆಸರಲ್ಲಿ. ರಿಜಿಸ್ಟರ್ ಆಗ್ಬೇಕಾದ್ರೆ ನಾವು ಕೇಳಿದ್ವಿ, ನೋಟಿಸ್ ಸರ್ವ್ ಆಗಿಲ್ಲ, ಅವ್ರ ಇದಕ್ಕೆ ಸರ್ವ್ ಆಗಿಲ್ಲ ಕರೆಕ್ಟ್ ಆಗಿ ಅಂತ ಅವ್ರು ಹೇಳಿದ್ದಾರೆ.
ರೀ, ಪುಷ್ಪ ಅರುಣ್, ಶ್ರೀಮತಿ ಪುಷ್ಪ ಅರುಣ್ ಕುಮಾರ್ ಅಂತ ಕೊಡ್ತಾರೆ.
ಅರುಣ್ ಕುಮಾರ್ ಅಂತ ಇತ್ತು, ಅರುಣ್ ಕುಮಾರ್ ಅಂತ ನೀವು ಕೊಟ್ಟಿಲ್ಲ, ನೀವು ಕೊಟ್ಟಿರೋ ನೇಮ್ ಜೊತೆ ಬೇರೆ, ಇದು ಬೇರೆ ಇದೆ ಅನ್ನೋ. ಇಲ್ಲ, ಅವ್ರ ತಮ್ಮ ಆ, ಇದು ಅಂತ.
ನಿಮಗೆ ಕನ್ನಡ ಬರಲ್ಲ ಅನ್ಸುತ್ತೆ. ಅವ್ರು ಹೇಳಿದ್ದು ಅವ್ರ ಅಪ್ಪ ಅವ್ರ ಹೆಸರಲ್ಲಿ ಪ್ರಾಪರ್ಟಿ ಇದೆ ಅಂತ ಕೇಳಿ ನೋಡಿ ಇನ್ನೊಂದ್ಸರಿ ಮೇಯ್ತಾರೆ.
ಹೌದು.
ಅವ್ರ ಅಪ್ಪ ಅವ್ರ ಹೆಸರಲ್ಲಿ ಪ್ರಾಪರ್ಟಿ ತಗೊಂಡಿರೋದು ಅಂತ ಹೇಳಿರೋದಾಯ್ತು.
ಹ್ಮ್.
ಹ್ಮ್ ತಂದೆ ಹೆಸ್ರು, ಯಜಮಾನ್ರ ಹೆಸರು ಬರುತ್ತಲ್ಲ ಪುಷ್ಪ ಅರುಣ್ ಕುಮಾರ್ ಅಂತ, ಅದ್ರ ನೋಟಿಸ್ ಅಲ್ಲಿ ಅದ್ ಯಾಕೆ ಕೊಟ್ಟಿಲ್ಲ ಅವರು?
ಹ್ಮ್. ಹ್ಮ್.
ಅಷ್ಟೇ. ಓಕೆ. ಹ್ಮ್.